ನಾಳೆ ಅನ್ನೋದೇ ಸುಳ್ಳು, ನೀ ತಿಳಿದು ಬಾಳು. ಊರ ಹೊರಗೆ ಉರಿಯುವ ದೀಪದಂತೆ ಬದುಕು, ಯಾವಾಗ ಬೇಕಾದರೂ ಆರಿ ಹೋಗಬಹುದು. ಇಂದು ಈ ಕ್ಷಣ ನಿನ್ನಿಷ್ಟದಂತೆ ನೀ ಬದುಕು, ನಾಳೆ ಹುಟ್ಟೋ ಸೂರ್ಯೋದಯ ನೋಡುವ ಭಾಗ್ಯ ನಿನಗೆ ಇದೆಯೋ ಇಲ್ವೋ ಯಾರಿಗೆ ಗೊತ್ತು. ಸಮಯ ಕೆಟ್ಟದು ಒಳ್ಳೆಯದು ಇರೋದಿಲ್ಲ, ನಮ್ಮ ಕರ್ಮ ಕೆಟ್ಟದು ಒಳ್ಳೆಯದು ಇರುತ್ತೆ, ಅದರ ಅರಿವು ನಮಗಿರೋದಿಲ್ಲ. ಬದುಕು ಸಾಗರದಂತೆ ವಿಶಾಲವಾಗಿದೆ, ಆದರೆ ಜೀವನ ಮಾತ್ರ ಉರಿಯುವ ಮೇಣದ ಬತ್ತಿಯಂತಿದೆ. ಆಸೆ ಕನಸುಗಳಿಗೆ ಆಯಸ್ಸು ಇಲ್ಲ, ಮಿತಿಯೂ ಇಲ್ಲ, ಆದರೆ ಜೀವನ ಜೀವಕ್ಕೆ ಮಾತ್ರ ಆಯಸ್ಸು ಇದೆ, ಮಿತಿಯೂ ಇದೆ. ಅದಕ್ಕೆ ಇದ್ದಂತೆ ಇರೋದರಲ್ಲಿಯೇ ಬದುಕು, ಪರರ ಬದುಕು ಕಂಡು ಅವರಂತೆ ನನ್ನ ಬದುಕಿಲ್ಲ ಅಂತ ಕೊರಗದಿರು. ನಮಸ್ಕಾರ ಹಾಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.